D K Shivakumar Ahinda ಅಸ್ತ್ರ, ಇದು next C M future plan. Siddu Ahinda, D K Vokkaliga, ಇದು ಬಂಡೆಯ future plan. Guarantee guarantee guarantee, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವೀರೇಶ್ ದನಿ. ಸಿಎಂ siddaramaiah ನಂತರ ಸಿಎಂ ಆಗೋಕೆ dk shivakumar ತುದಿಗಾಲ ಮೇಲೆ ನಿಂತಿದ್ದಾರೆ. ಆದರೆ siddaramaiah ಮಾತ್ರ ಅಧಿಕಾರ ಹಂಚಿಕೆಗೆ ನೋ ನೋ ಅಂತಿದ್ದಾರೆ. ಹೀಗಾಗಿ siddaramaiah ಮೇಲೆ ದಿನದಿಂದ ದಿನಕ್ಕೆ ಹೆಚ್ಚು ಪ್ರೀತಿಯನ್ನ dk shivakumar ತೋರಿಸ್ತಿದ್ದಾರೆ. siddaramaiah ಬೆಂಬಲಕ್ಕೆ ನಾನಿದ್ದೀನಿ, ನೀವು ನನ್ನ ಬೆಂಬಲಕ್ಕಿರಿ, siddaramaiah ನವ್ರನ್ನ ನಾನು ಟಚ್ ಮಾಡಲ್ಲ, ಸಿಎಂ ಸ್ಥಾನದಿಂದ ಕೆಳಗಿಳಿಸಲ್ಲ ಅಂತ ಕನಕಪುರದ ಬಂಡೆ ಒಳ ಒಳಗೆ ಅಹಿಂದ ಅಸ್ತ್ರವನ್ನ ಬಳಸೋಕೆ ರೆಡಿಯಾಗಿದ್ದಾರೆ ನೋಡಿ. ನಿಜಕ್ಕೂ ಬಂಡೆಯ ಫ್ಯೂಚರ್ ಪ್ಲಾನ್ ಹೇಗಿದೆ? ಡಿಕೆ ಸಿಎಂ ಆಗಲು ಅಹಿಂದ ಬೆಂಬಲ ಅತ್ಯಗತ್ಯ. ಹೌದು, ರಾಜ್ಯದಲ್ಲಿ ಸಿಎಂ ಗದ್ದುಗೆಗೆ ಏರಲು ಲಿಂಗಾಯತರು ಮತ್ತು ಒಕ್ಕಲಿಗರು ಎಷ್ಟು ಮುಖ್ಯರೋ ಅಷ್ಟೇ ಮುಖ್ಯವಾಗಿ ಅಹಿಂದ ಅಸ್ತ್ರಗಳು ಸಹ ಅಷ್ಟೇ ಪ್ರಾಮುಖ್ಯ. ಅಹಿಂದ ಮತಗಳು ಯಾರ ಬೆಂಬಲಕ್ಕಿರುತ್ತೆ ಅವರೇ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ನಡೆಸಿರೋದನ್ನ ನಾವು ನೋಡ್ತಾನೆ ಬರ್ತಾ ಇದ್ದೀವಿ. ಎರಡ್ ಸಾವಿರದ ಹದಿಮೂರು ಆಗಿರ್ಬೋದು, ಎರಡ್ ಸಾವಿರದ ಹದಿನೆಂಟರಲ್ಲೂ ಸಹ ಅಹಿಂದ ವರ್ಗ ಏನಿದೆ, ಅಲ್ಪಸಂಖ್ಯಾತರು, ಹಿಂದುಳಿದರು, ದಲಿತರು, ಈ ಎಲ್ಲ ವರ್ಗದ ಸಮುದಾಯದ ಮತಗಳು ಸಿಎಂ siddaramaiah ಬೆಂಬಲಕ್ಕೆ ಇದ್ದ ಪರಿಣಾಮವಾಗಿಯೇ ಸಿಎಂ siddaramaiah ಸತತವಾಗಿ ಐದು ವರ್ಷಗಳ ಕಾಲವ ಆಡಳಿತ ನಡೆಸಿದ್ದಾರೆ. ಹೀಗಾಗಿನೇ dk shivakumar ಅವರು ಸಹ ಸಿಎಂ ಆಗೋಕೆ ಅಹಿಂದ ಅಸ್ತ್ರಗಳಾದ ಬೆಂಬಲ ನಮಗೆ ಅತ್ಯಗತ್ಯ ಅನ್ನೋ ಒಂದು ಅಸ್ತ್ರವನ್ನೇ ಇದೀಗ dk shivakumar ಪ್ರಯೋಗ ಮಾಡೋಕೆ ಮುಂದಾಗಿದ್ದಾರೆ. ಅಹಿಂದ ವರ್ಗದ ಒಲವು ಗಳಿಸಲು ಡಿ ಕೆ ಶಿಯಿಂದ ಸಿದ್ದು ಅಸ್ತ್ರ. ಹೌದು, dk shivakumar ಅವರು ಅಹಿಂದ ವರ್ಗದ ಒಲವನ್ನ ಗಳಿಸೋಕೆ ಇದೀಗ siddaramaiah ಪ್ರಮುಖವಾಗಿ ಬಳಸ್ಕೋತಾ ಇದ್ದಾರೆ. ಆ ನಿಟ್ಟಿನಲ್ಲೇ ನಿನ್ನೆ ನಡೆದಂಥ ಹಾಸನದಲ್ಲಿ ನಡೆದಂಥ ಸಮಾವೇಶದಲ್ಲೂ ಸಹ dk shivakumar ಅವರು siddaramaiah ಬೆನ್ನಿಗೆ ನಾನಿರ್ತೀನಿ, ನನ್ನ ಬೆಂಬಲಕ್ಕೆ ನೀವಿರಿ, siddaramaiah ಜೊತೆಗೆ ನಾನು ಸಾಯೋವರೆಗೂ ಇರ್ತೀನಿ ಅನ್ನೋ ಒಂದು ಸಂದೇಶವನ್ನ ಹೇಳಿದ್ದ ನೋಡೋದಾದ್ರೆ ಇಡೀ ಸಮುದಾಯದಲ್ಲಿ dk shivakumar ಅವರು ಅಹಿಂದ ವರ್ಗದ ಬೆಂಬಲವನ್ನ ಪಡೆಯೋಕೆ ಸಾಕಷ್ಟು ಹರಸಾಹಸವನ್ನ ಮಾಡ್ತಾ ಇರೋದು ಇದೀಗ ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂಥದ್ದು. ಯಾಕಂತಂದ್ರೆ ಡಿ dk shivakumar ಅವರು ಸಿಎಂ ಆಗೋಕೆ ಅಹಿಂದ ವರ್ಗದ ಮತ ಏನಿದೆ ಮತ್ತು ಬೆಂಬಲ ಏನಿದೆ ಅದು ಪ್ರಮುಖವಾಗಿ ಬೇಕಾಗಿರುವಂಥದ್ದು. ಆ ಹಿನ್ನೆಲೆಯಲ್ಲೇ ಇದೀಗ ಸಿಎಂ siddaramaiah ಬೆಂಬಲಕ್ಕಿರ್ತಕ್ಕಂಥ ಅಹಿಂದ ವರ್ಗ ಏನಿದೆ ಮತ್ತು ಅಹಿಂದ ಶಾಸಕರಾಗಿರ್ಬೋದು, ಅಹಿಂದ ಮತಗಳು, ಈ ಇವರೆಲ್ಲರೂ ಸಹ ನನಗೆ ಬೆಂಬಲವನ್ನು ಕೊಟ್ಟರೆ ಮಾತ್ರ ನಾನು ಮುಂದೆ ಸಿಎಂ ಆಗೋಕೆ ಸಾಧ್ಯ ಅನ್ನೋ ಒಂದು ಅಸ್ತ್ರವನ್ನೇ ಇದೀಗ dk shivakumar ಅವರು ಪ್ರಯೋಗ ಮಾಡ್ತಾ ಇರುವಂಥದ್ದು. ಯಾಕಂತಂದ್ರೆ ಈಗಾಗಲೇ ಸಿಎಂ ಆಗಿರ್ತಕ್ಕಂಥ siddaramaiah ಜೊತೆಗೆ ಅಹಿಂದ ವರ್ಗದ ಶಾಸಕರು ಅವರ ಬೆನ್ನಿಗೆ ನಿಂತ್ಕೊಂಡಿರುವಂಥದ್ದು. dk shivakumar ಅವರು ಸಿಎಂ ಆಗ್ಬೇಕನ್ನೋದಾದ್ರೆ ಅಹಿಂದ ವರ್ಗದ ಶಾಸಕರೇನಿದ್ದಾರೆ ಅವರೆಲ್ಲರೂ ಸಹ siddaramaiah ಬಿಟ್ಟು ಬರಲಿಕ್ಕೆ ತಯಾರಿರೋದಿಲ್ಲ. ಆ ನಿಟ್ಟಿನಲ್ಲಿ ಆ ಸಂದರ್ಭದಲ್ಲಿ ಸಿಎಂ siddaramaiah dk shivakumar ಅವರ ಹೆಸರನ್ನ ಸೂಚಿಸಿದ್ರೆ ಮಾತ್ರ ಅಹಿಂದ ವರ್ಗದಲ್ಲಿರ್ತಕ್ಕಂಥ ಶಾಸಕರುಗಳು dk shivakumar ಅವ್ರನ್ನ ಬೆಂಬಲಿಸೋಕೆ ಸಾಧ್ಯ. ಆ ಹಿನ್ನೆಲೆಯಲ್ಲೇ ಇದೀಗ dk shivakumar ಅವರು ಅಹಿಂದ ವರ್ಗದ ಒಲವನ್ನ ಗಳಿಸ್ಲಿಕ್ಕೋಸ್ಕರನೇ ಇದೀಗ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲೇ ಸಿಎಂ siddaramaiah ಪ್ರಮುಖ ಅಸ್ತ್ರವಾಗಿ ಬಳಸ್ಕೋತಾ ಇರೋದು ಇದೀಗ ಕಂಡು ಬರ್ತಾ ಇರುವಂಥದ್ದು.
ಸಿದ್ದು ಮೂಲಕ ಅಹಿಂದ ಬೆಂಬಲ ಪಡೆಯೋಕೆ ಡಿ ಕೆ ತಂತ್ರ. ಹೌದು, ರಾಜ್ಯದಲ್ಲಿ ಅಹಿಂದ ವರ್ಗದ ಬಹುದೊಡ್ಡ ನಾಯಕ ಅಂತ ಕೇಳಿಬರೋದೇ ಸಿದ್ದರಾಮಯ್ಯನವರ ಹೆಸರು. ಹೀಗಾಗಿ dk shivakumar ಅವರು ಸಿಎಂ ಆಗಲಿಕ್ಕೆ ಅಹಿಂದ ವರ್ಗದ ಬೆಂಬಲ ಬೇಕೇ ಬೇಕು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಅವರ ಬೆಂಬಲಕ್ಕೆ ಇರಲೇಬೇಕಾದಂಥ ಅನಿವಾರ್ಯ ಮತ್ತು ಅಗತ್ಯತೆ dk shivakumar ಅವರಿಗೆ ಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲೇ ಇದೀಗ ಸಿದ್ದರಾಮಯ್ಯನವರ ಬೆಂಬಲದ ಮೂಲಕವೇ dk shivakumar ಅವರು ಸಿಎಂ ಆಗೋಕೆ ಪ್ರಯತ್ನವನ್ನ ಮಾಡ್ತಿರುವಂಥದ್ದು. ಈಗಾಗಲೇ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅಂತೇಳಿ dk shivakumar ಅವರು ಹೇಳ್ತಾ ಇದ್ರೂ ಸಹ ಸಿದ್ದರಾಮಯ್ಯನವರು ಮಾತ್ರ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ನೋ ನೋ ಅಂತಾನೆ ಬರ್ತಾ ಇರುವಂಥದ್ದು. ಹೀಗಾಗಿನೇ ಮುಂದೊಂದು ವೇಳೆಯಲ್ಲಿ ಹೈಕಮಾಂಡ್ ಏನಾದರೂ ಸಿಎಂ ಬದಲಾವಣೆ ಮಾಡುವಂಥ ಸಂದರ್ಭದಲ್ಲಿ dk shivakumar ಅವರು ಸಿಎಂ ಆಗ್ಬೇಕನ್ನೋದಾದ್ರೆ ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಬೆಂಬಲ ಬೇಕೇ ಬೇಕಾಗುತ್ತೆ. ಆ ಒಂದು ವೇಳೆಯಲ್ಲಿ ಅಹಿಂದ ವರ್ಗದ ಶಾಸಕರಾಗಿರ್ಬೋದು ಮತ್ತು ಸಿದ್ದರಾಮಯ್ಯನವರ ಬೆಂಬಲಕ್ಕೆ ಇರ್ತಕ್ಕಂಥ ಎಲ್ಲ ಶಾಸಕರು ಸಹ dk shivakumar ಅವ್ರನ್ನ ಒಪ್ಪದೇ ಹೋದಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ dk shivakumar ಅವರಿಗೆ ಅಹಿಂದ ವರ್ಗದ ಶಾಸಕರು ಪ್ರಮುಖವಾಗಿ ಬೇಕಾಗುತ್ತೆ. ಆ ನಿಟ್ಟಿನಲ್ಲೇ ಇದೀಗ dk shivakumar ಅವರು ಸಿದ್ದರಾಮಯ್ಯನವರ ಮೂಲಕವೇ ಅಹಿಂದ ವರ್ಗವನ್ನು ತನ್ನ ಬೆಂಬಲಕ್ಕೆ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇರೋದು ಇದೀಗ ಕಂಡು ಬರ್ತಾ ಇರುವಂಥದ್ದು. dk shivakumar ಅವರು ಸಿಎಂ ಆಗ್ಬೇಕನ್ನೋದಾದ್ರೆ ಅಹಿಂದ ವರ್ಗ ನನಗೆ ಬೇಕೇ ಬೇಕು ಅನ್ನೋ ಒಂದು ನಿಟ್ಟಿನಲ್ಲೇ ಇದೀಗ ಕಾರ್ಯತಂತ್ರವನ್ನ ಹೆಣಿತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಅಹಿಂದ ಟ್ರಂಪ್ ಕಾರ್ಡ್, ಇದು ಡಿ ಕೆಯ ಮಾಸ್ಟರ್ ಪ್ಲಾನ್. ಹೌದು, ರಾಜ್ಯದಲ್ಲಿ ಅಹಿಂದ ವರ್ಗದ ಮತ ಆಗಿರ್ಬೋದು ಮತ್ತು ಬೆಂಬಲ ಆಗಿರ್ಬೋದು, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಯಾರ ಕಡೆ ಹೆಚ್ಚು ಒಲವನ್ನು ತೋರ್ತಾರೆ, ಯಾರ ಪರವಾಗಿ ಬೆನ್ನಿಗೆ ನಿಲ್ಲುತ್ತಾರೆ, ಅವರು ಈ ರಾಜ್ಯದ ಗದ್ದುಗೆಗೆ ಏರಿರುವಂಥ ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಎರಡ್ ಸಾವಿರದ ಹದಿಮೂರು ಆಗಿರ್ಬೋದು, ಎರಡ್ ಸಾವಿರದ ಹದಿನೆಂಟು ಆಗಿರ್ಬೋದು ಮತ್ತು ಮೊನ್ನೆ ನಡೆದಂಥ ಮೂರು ಉಪಚುನಾವಣೆಗಳ ಸಂದರ್ಭದಲ್ಲೂ ಸಹ ಅಹಿಂದ ವರ್ಗ ಒಗ್ಗಟ್ಟಾಗಿ ಒಂದು ಕಡೆಯ ಮತದಾನವನ್ನು ಮಾಡಿರೋ ಹಿನ್ನೆಲೆಯಲ್ಲೇ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸದೃಢವಾಗಿರುವಂಥದ್ದು. ಆ ನಿಟ್ಟಿನಲ್ಲೇ ಇದೀಗ dk shivakumar ಅವರು ಈ ಸರ್ಕಾರದಲ್ಲಿ ನಾನೊಂದು ವೇಳೆ ಸಿಎಂ ಆಗದೆ ಹೋದರೆ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಸಿಎಂ ಆಗಬೇಕಾದ್ರೆ ಅಹಿಂದ ಟ್ರಂಪ್ ಕಾರ್ಡ್ ನನಗೆ ಪ್ರಮುಖವಾಗಿ ಬೇಕಾಗುತ್ತೆ. ಆ ನಿಟ್ಟಿನಲ್ಲೇ ನಾನಿದೀಗ ಅಹಿಂದ ವರ್ಗದ ಬೆಂಬಲವನ್ನು ಪಡಿಬೇಕು. ಅದಕ್ಕಾಗಿ dk shivakumar ಅವರು ಸಿದ್ದರಾಮಯ್ಯನವ್ರನ್ನ ಪ್ರಮುಖವಾಗಿ ದಾಳವಾಗಿ ಬಳಸ್ಕೊಂತಾ ಇರುವಂಥದ್ದು ಇದೀಗ ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂಥದ್ದು. ಮುಂದೆ ಒಂದು ವೇಳೆ ನಾನೇನಾದರೂ ಸಿಎಂ ಆಗಬೇಕನ್ನೋದಾದರೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲೂ ಸಹ ರಾಜ್ಯದಲ್ಲಿ ನನಗೆ ಒಂದು ವೇಳೆ ಅವರದೇ ಸಮುದಾಯದ ಒಕ್ಕಲಿಗ ಮತಗಳು ಅವರ ಬೆನ್ನಿಗೆ ಇದ್ದರೆ ಇನ್ನೊಂದು ಕಡೆ ಅಹಿಂದ ವರ್ಗದ ಮತಗಳು ಸಹ ಅವರಿಗೆ ಪ್ರಬಲವಾಗಿ ಬೇಕಾಗುತ್ತೆ. ಆ ನಿಟ್ಟಿನಲ್ಲೇ ಇದೀಗ dk shivakumar ಅವರು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗಳು ಸಹ ಅಹಿಂದ ಟ್ರಂಪ್ ಕಾರ್ಡನ್ನು ಬಳಸಲಿಕ್ಕೆ ಮುಂದಾಗ್ತಿರೋದು ಇದೀಗ ಕಂಡು ಬರ್ತಾ ಇರುವಂಥದ್ದು. ಒಕ್ಕಲಿಗರ ಒಲವು, ಅಹಿಂದ ಬೆಂಬಲ, ಹೈಕಮಾಂಡ್ ಗ್ರೀನ್ ಸಿಗ್ನಲ್, ಇದು ಡಿ ಕೆಯ ಫ್ಯೂಚರ್ ಪ್ಲಾನ್.
ಹೌದು, ರಾಜ್ಯದಲ್ಲಿ ಈಗಾಗಲೇ ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕರಾಗಿ dk shivakumar ಹೊರಹೊಮ್ಮಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ಮೈಸೂರು ಭಾಗ ಆಗಿರ್ಬೋದು, ಮಂಡ್ಯ ಪ್ರಾಂತ್ಯ ಆಗಿರ್ಬೋದು, ಈ ಭಾಗದಲ್ಲಿ ಹೆಚ್ಚಾಗಿರ್ತಕ್ಕಂಥ ಒಕ್ಕಲಿಗರು dk shivakumar ಅವರ ಬೆನ್ನಿಗೆ ಇರೋದು ಕಂಡು ಬರ್ತಾ ಇರುವಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿದೆ. ಆದರೆ ಉತ್ತರ ಕರ್ನಾಟಕ ಆಗಿರ್ಬೋದು, ಮುಂಬೈ ಕರ್ನಾಟಕ ಆಗಿರ್ಬೋದು, ಈ ಭಾಗದಲ್ಲಿರ್ತಕ್ಕಂಥ ಪ್ರಬಲವಾಗಿ ಲಿಂಗಾಯತರಾಗಿರ್ಬೋದು ಮತ್ತು ಅಹಿಂದ ವರ್ಗ, ಈ ವರ್ಗದ ಬೆಂಬಲ dk shivakumar ಅವರಿಗೆ ಬೇಕೇ ಬೇಕು. ಆ ಆಗ ಮಾತ್ರ dk shivakumar ಅವರು ಸಿ ಎಂ ಆಗಲಿಕ್ಕೆ ಸಾಧ್ಯ. ಹೀಗಾಗಿನೇ dk shivakumar ಅವರು ಇದೀಗ ಒಕ್ಕಲಿಗ ಅಸ್ತ್ರದ ಜೊತೆಗೆ ಅಹಿಂದ ಪ್ರಯೋಗವನ್ನು ಸಹ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಆಗಿರ್ಬೋದು, ಮುಂಬೈ ಕರ್ನಾಟಕದಲ್ಲಿರ್ತಕ್ಕಂಥ ಅಹಿಂದ ವರ್ಗ, ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತರನ್ನ ತಮ್ಮ ಬೆಂಬಲಕ್ಕೆ ಅವರಿಗೆ ಅವರು ಮತವನ್ನು ಚಲಾವಣೆ ಮಾಡಿದ್ರೆ ನಾನು ಸಿ ಎಂ ಆಗೋದು ನಿಶ್ಚಿತ ಅನ್ನೋ ಒಂದು ಕನಸನ್ನ ಇದೀಗ dk shivakumar ಅವರು ಒಂದು ಕಡೆ ಕಾಣ್ತಾ ಇದ್ದಾರೆ. ಇನ್ನೊಂದು ಕಡೆ dk shivakumar ಅವರಿಗೆ ಇದೀಗಾಗಲೇ ಹೈಕಮಾಂಡ್ನಲ್ಲಿ ಉತ್ತಮವಾದಂಥ ಬೆಂಬಲ ಇರುವಂಥದ್ದು ಕಂಡು ಬರುತ್ತೆ. ಯಾಕಂತಂದ್ರೆ dk shivakumar ಅವರು ಹೈಕಮಾಂಡಿನ ನೆಚ್ಚಿನ ನಾಯಕ ಮತ್ತು ನೀಲಿ ಕಣ್ಣಿನ ಹುಡುಗನಂತೆಯೇ ಕಂಡು ಬರ್ತಾ ಇದ್ದಾರೆ. ಹೀಗಾಗಿನೇ ಈಗಾಗಲೇ dk shivakumar ಅವರಿಗೆ ಒಂದು ಕಡೆ ಹೈಕಮಾಂಡ್ನ ಬೆಂಬಲ ಇದ್ರೂ ಸಹ ರಾಜ್ಯದಲ್ಲಿ ಅಹಿಂದ ಬೆಂಬಲ ಮಾತ್ರ ಬೇಕೇ ಬೇಕು. ಆಗ ಮಾತ್ರ dk shivakumar ಅವರು ಸಿ ಎಂ ಆಗೋಕೆ ಸಾಧ್ಯ. ಆ ನಿಟ್ಟಿನಲ್ಲೇ ಇದೀಗ dk shivakumar ಅವರು ಅಹಿಂದ ಅಸ್ತ್ರವನ್ನು ಪ್ರಯೋಗ ಮಾಡೋಕೆ ಮುಂದಾಗ್ತಾ ಇದ್ದಾರೆ. ಇನ್ನೊಂದು ಕಡೆ ಸಿ ಎಂ ಸಿದ್ದರಾಮಯ್ಯನವ್ರನ್ನೇ ಮುಂದಿಟ್ಟುಕೊಂಡು ಸಿ ಎಂ ಸಿದ್ದರಾಮಯ್ಯನವರ ಹಿಂದಿರ್ತಕ್ಕಂಥ ಅಹಿಂದ ವರ್ಗವನ್ನು ತಮ್ಮ ಬೆಂಬಲಕ್ಕೆ ಸೆಳೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು ಇದೀಗ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.